ನಮಸ್ಕಾರ ಗೆಳೆಯರೇ, ತಮ್ಗೆಲ್ರಿಗೂ Pracha Info ಚಾನೆಲ್ಗೆ ಸ್ವಾಗತ. ಸೊ ಗೆಳೆಯರೇ, ಒಂದೆಡೆ ನರೇಂದ್ರ ಮೋದಿಯವರು ಮೂರನೇ ಬಾರಿಗೆ ಪ್ರಧಾನಿಯಾಗಿ ಪ್ರಮಾಣ ವಚನ ಸ್ವೀಕರಿಸಲು ಸಿದ್ಧರಿದ್ದರೆ, ಮತ್ತೊಂದೆಡೆ ದೇಶವು ಈಗಾಗಲೇ ಆರ್ಥಿಕ ರಂಗದಲ್ಲಿ ಲಾಭಗಳನ್ನು ಕಾಣ್ತಾ ಇದೆ. ಯಾಕಂದ್ರೆ ಈಗಾಗಲೇ ವಿದೇಶಿ ವಿನಿಮಯ ಮೀಸಲು ಅಂದರೆ ಫಾರಿನ್ ಎಕ್ಸ್ಚೇಂಜ್ ರಿಸರ್ವ್ ಅಲ್ಲಿ ನಾಲ್ಕು ಪಾಯಿಂಟ್ ಎಂಟು ಮೂರು ಶತಕೋಟಿ ಡಾಲರ್ಗಳಷ್ಟು ಭಾರಿ ಏರಿಕೆಯಾಗಿದೆ. ಭಾರತೀಯ ರಿಸರ್ವ್ ಬ್ಯಾಂಕ್ ಗವರ್ನರ್ ಶಕ್ತಿಕಾಂತ್ ದಾಸ್ ಈ ಮಾಹಿತಿಯನ್ನು ನೀಡಿದ್ದು, ಭಾರತೀಯ ರಿಸರ್ವ್ ಬ್ಯಾಂಕ್ ಬಿಡುಗಡೆ ಮಾಡಿದ ಅಂಕಿಅಂಶಗಳ ಪ್ರಕಾರ ಭಾರತದ ವಿದೇಶಿ ವಿನಿಮಯ ಮೀಸಲು ಮೇ ಮೂವತ್ತೊಂದರ ಹೊತ್ತಿಗೆ ಅಂದರೆ ಕಳೆದ ವಾರನೇ ಸರ್ವಕಾಲಿಕ ಗರಿಷ್ಠ ಆರುನೂರ ಐವತ್ತೊಂದು ಪಾಯಿಂಟ್ ಐದು ಬಿಲಿಯನ್ ಡಾಲರ್ ಅನ್ನ ತಲುಪಿದೆ. ಇದಕ್ಕಿಂತ ಮೊದಲು ಮೇ ಇಪ್ಪತ್ನಾಲ್ಕರಂದು ಆರುನೂರ ನಲವತ್ತಾರು ಪಾಯಿಂಟ್ ಆರು ಏಳು ಶತಕೋಟಿ ಡಾಲರ್ಗಳಷ್ಟಿತ್ತು. ಅಂದಿನಿಂದ ಒಟ್ಟು ನಾಲ್ಕು ಪಾಯಿಂಟ್ ಎಂಟು ಮೂರು ಶತಕೋಟಿ ಯು ಎಸ್ ಡಾಲರ್ಗಳ ಹೆಚ್ಚಳವಾಗಿದೆ. ಇದು ಇಲ್ಲಿಯವರೆಗಿನ ಅತ್ಯುನ್ನತ ಮಟ್ಟವಾಗಿದೆ. ಆದರೆ ಇದಕ್ಕಿಂತ ಮೊದಲು ಮೇ ಹದಿನೇಳರಂದು ವಿದೇಶಿ ವಿನಿಮಯದ ಸರ್ವಕಾಲಿಕ ಅತ್ಯಧಿಕ ಮಟ್ಟವು ಆರುನೂರ ನಲವತ್ತೆಂಟು ಪಾಯಿಂಟ್ ಏಳು ಶತಕೋಟಿ ಯು ಎಸ್ ಡಾಲರ್ ಆಗಿತ್ತು. ಹಾಗೆಯೇ ನಾವು ಫಾರಿನ್ ಕರೆನ್ಸಿ ಅಸೆಟ್ಸ್ ಬಗ್ಗೆ ಮಾತಾಡುವುದಾದರೆ, ಈ ಬಿಡುಗಡೆಯಾದ ಅಂಕಿಅಂಶಗಳ ಮಾಹಿತಿಯ ಪ್ರಕಾರ ಫಾರಿನ್ ಕರೆನ್ಸಿ ಅಸೆಟ್ಸ್ ಅಲ್ಲಿ ಹೆಚ್ಚಳವಾಗಿದೆ. ಮೇ ಮೂವತ್ತೊಂದಕ್ಕೆ ಕೊನೆಗೊಂಡ ವಾರದಲ್ಲಿ ಎಫ್ ಸಿ ಎ ಅಂದರೆ ಫಾರಿನ್ ಕರೆನ್ಸಿ ಅಸೆಟ್ಸ್ ಐದು ಪಾಯಿಂಟ್ ಆರು ಐದು ಶತಕೋಟಿ ಯು ಎಸ್ ಡಿಗಳಷ್ಟು ಹೆಚ್ಚಾಗಿದೆ. ಹಾಗೂ ನಮ್ಮ ಎಫ್ ಸಿ ಎ ಮೀಸಲು ಈಗ ಹೆಚ್ಚುತ್ತಾ U S D five seventy two point five six four billion ಆಗಿದೆ. ಫಾರಿನ್ ಎಕ್ಸ್ಚೇಂಜ್ ರಿಸರ್ವ್ ಅಲ್ಲಿ ಫಾರಿನ್ ಕರೆನ್ಸಿ ಅಸೆಟ್ಸ್ ಒಂದು ಪ್ರಮುಖ ಭಾಗವಾಗಿದೆ. ಫಾರಿನ್ ಕರೆನ್ಸಿ ಅಸೆಟ್ಸ್ ಅಲ್ಲಿ ಯೂರೋ, ಪೌಂಡ್ ಮತ್ತು ಯೆನ್ ನಂತಹ ಯು ಎಸ್ ಅಲ್ಲದ ಕರೆನ್ಸಿಗಳಲ್ಲಿನ ಚಲನೆಯ ಪರಿಣಾಮಗಳನ್ನು ಸಹ ಒಳಗೊಂಡಿದೆ. ಹಾಗೆಯೇ ಯಾವುದೇ ಆರ್ಥಿಕತೆಯಲ್ಲಿ ವಿದೇಶಿ ವಿನಿಮಯ ಮೀಸಲು ವಿಶೇಷ ಪ್ರಾಮುಖ್ಯತೆಯನ್ನು ಹೊಂದಿದೆ. ಇದನ್ನು ಸರಳ ಭಾಷೆಯಲ್ಲಿ ಫೋರೆಕ್ಸ್ ಅಂತಾನೂ ಕರೆಯಲಾಗುತ್ತದೆ. ವಿದೇಶಿ ವಿನಿಮಯ ಮೀಸಲುಗಳು ಯಾವುದೇ ದೇಶದ ಕೇಂದ್ರೀಯ ಬ್ಯಾಂಕಲ್ಲಿ ಇಟ್ಟಿರುವ ಸಂಪತ್ತುಗಳು ಅಥವಾ ಮೊತ್ತ ಇರಲಿದ್ದು, ಇದನ್ನ ಕೊಡೋ ತಗೊಳ್ಳೋದನ್ನ ಪೂರ್ಣ ಮಾಡುವುದಕ್ಕಾಗಿ ಹಾಗೂ ಮಾನಿಟರಿ ಪಾಲಿಸಿಯನ್ನು ಪ್ರಭಾವ ಬೀರಲು ಬಳಸಲಾಗುತ್ತದೆ. ದೊಡ್ಡ ವಿಷಯ ಏನಂದ್ರೆ, ಈ ಸುದ್ದಿ ದೇಶದಲ್ಲಿ ಹೊಸ ಸರ್ಕಾರ ರಚನೆಯಾಗುವುದಕ್ಕೆ ಕೆಲವು ಸಮಯ ಉಳಿದಿರುವಾಗಲೇ ಬಂದಿರೋದು. ಸೊ ಗೆಳೆಯರೇ, ಈ ಮಾಹಿತಿಯ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ಬರೆದು ಖಂಡಿತ ನಮಗೆ ತಿಳಿಸಿ. ಈ ರೀತಿಯ ಭಾರತಕ್ಕೆ ಸಂಬಂಧಪಟ್ಟಂತಹ ವಿಡಿಯೋಗಳಿಗಾಗಿ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.